ಇಶ್ಯೂ ಹಿಡ್ಕೊಂಡ ಮೂವತ್ತೊಂದು ಏಳು ಇಪ್ಪತ್ನಾಲ್ಕು ಈ ಇಪ್ಪತ್ತೈದು ತಿಂಗಳ ಅವಧಿ ಒಳಗೆ ನಿವೃತ್ತಿ ಹೊಂದಿದಂಥ ಎಲ್ಲ ನಿವೃತ್ತ ನೌಕರರಿಗೆ ಆರನೇ ವೇತನ ಆಯೋಗದ ಅವಧಿ ಒಳಗೆ ಏನು ನಾವು ಪಿಂಚಣಿ ತೊಗೊಂಡಿವಿ, ಡಿ ಸಿ ಆರ್ ಜಿ ಕಮ್ಯುಟೇಷನ್, ಅದನ್ನು ನಾವು ಏನು ಮಾಡಬೇಕಾಗಿತ್ತಂದ್ರೆ ಏಳನೇ ವೇತನ ಪ್ರಕಾರ ನಮ್ಗೆ ಕೊಡಬೇಕಂತೇಳಿ ನಾವು ನಮ್ಮ ಮನವಿ ಮಾಡ್ಕೊಕತ್ತೇವೆ ಸರ್. ಅದಕ್ಕೆ ಎ ಜಿ ಆಫೀಸ್ನವ್ರು ಏನು ಹೇಳ್ಯಾರಪ್ಪ ಅಂತಂದ್ರೆ, ನಿಮ್ಮ ನಿಮ್ಮ ಡ್ರಾಯಿಂಗ್ ಆಫೀಸರ್ಸ್ ಕಡೆದು ಈ ಏಳನೇ ವೇತನ ಪ್ರಕಾರ ಫಿಟ್ಮೆಂಟ್ ಮಾಡ್ಕೊಂಡು ನಮ್ಗೆ ಕಳಿಸಿರಪ್ಪ ಅಂತಂದ್ರೆ ನಾವೇನು ಮಾಡ್ತೀವಿ, ಹೊಸ ಆದೇಶ ಮಾಡ್ಕೊಂಡು ನಿಮ್ಗೆ ಹೊಸ ವೇತನವನ್ನು ಕೊಡಿಸುವಂಥ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳ್ಯಾರ ಸರ್. ಅದಕ್ಕೆ ಪ್ರತಿಯೊಬ್ಬರು ನಿಮ್ಮ ನಿಮ್ಮ ಬಿ ಒ ಆಫೀಸಿಗೆ ಹೋಗಿ ಇದನ್ನು ಮನವಿ ಕೊಡಂತ ಹೇಳಿದಾಗ ನಾವು ಮನವಿ ಕೊಡಕ್ಕೆ ಬಂದೀವಿ ಸರ್. ಅದಕ್ಕೆ ಈ ಮನವಿಯನ್ನು ಸ್ವೀಕರಿಸಿ ಇದ್ರೊಳಗೆ ಲಿಸ್ಟ್ನಾಗ ಒಂದು ಸ್ವಲ್ಪ ಹೆಸರು ಬರ್ದೇವು, ಕೆಲವೊಂದು ಉಳ್ದೇವು. ಆದರೆ ಆ ಅವಧಿಯೊಳಗೆ ಇರುವಂಥವ್ರಿಗೆ ಇಡೀ ಎಲ್ಲ ಏಡೆಡ್ ಆಯ್ತು, ಅನ್ಏಡೆಡ್ ಆಯ್ತು, ಅನ್ಏಡೆಡ್ ಅಂತ ಬಿಟ್ಟಿಲ್ಲ, ಏಡೆಡ್ ಆಯ್ತು, ಗೌರ್ಮೆಂಟ್ ಆಯ್ತು, ಇಷ್ಟೆಲ್ಲ ಏನು ಶಿಕ್ಷಕರು ಅದಾರ ಸರ್, ಎಲ್ಲರನ್ನೂ ಸರ್ವಿಸ್ ಬುಕ್ ಅಪ್ಡೇಟ್ ಮಾಡಿ ಅದನ್ನು ನೀವು ಆದಷ್ಟು ಬೇಗ ಎ ಜಿ ಆಫೀಸರ್ರು ಕಳಿಸಿರಂದ್ರೆ ನಮ್ಮ ಮುಂದಿನ ಕೆಲಸಕ್ಕೆ ಅನುಕೂಲ ಆಗ್ತದೆ ಸರ್. ಅದಕ್ಕೆ ದಯವಿಟ್ಟು ನೀವು ಏನು ಮಾಡ್ಬೇಕಂದ್ರೆ, ದಿನ ಆದೇಶ ಯಾವಾಗ ಬರ್ತೈತಿ ನಮಗೂ ಗೊತ್ತಿಲ್ಲ. ಆದೇಶ ಬಂದ ತಕ್ಷಣ ಮಾತ್ರ ನೀವು ಕಾರ್ಯಪ್ರವೃತ್ತರಾಗ್ರಿ. ಅಲ್ಲಿ ತನಕ ನಾವು ನಿಮ್ಗೆ ಬರೇ ಒಂದು ರಿಕ್ವೆಸ್ಟ್ ಮಾಡ್ಕೊಂಡು ಹೊಂಟೀವಿ. ಇದನ್ನು ನೀವು ಸ್ವೀಕಾರ ಮಾಡ್ಕೊಂಡು ನಮ್ಮೆಲ್ಲರಿಗೆ, ಯಾಕಂದ್ರೆ ಹಿರಿ ಜೀವಗಳಿದಾವೆ, ನಾವು ಪ್ರತಿ ಸಲ ಓಡಾಡಕ್ಕೆ ನಮಗೂ ಆಗಂಗಿಲ್ಲ. ಈಗ ಯಂಗ್ ಸ್ಟಾರ್ ಅಂದ್ರೆ ನೀವು ಆಫೀಸ್ನವರೇ ಈಗ. ಅದಕ್ಕೆ ನೀವು ನಮ್ಗೆ ಹೆಲ್ಪ್ ಮಾಡ್ರಿ ಅಂತೇಳಿ ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡ್ತೀವಿ.